ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಸರ್ಕಾರದ ಇಚ್ಛಾಶಕ್ತಿಯಿಂದ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಅನುದಾನ ಸಿಗುತ್ತಿದೆ: ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ಕೂಡ್ಲಿಗಿ ಕ್ಷೇತ್ರದ ಸರ್ವತೋಮುಖ ಏಳಿಗೆಗಾಗಿ ಸರ್ಕಾರ ಹೆಚ್ಚು ಒತ್ತು ನೀಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಇಚ್ಛಾಶಕ್ತಿಯಿಂದಾಗಿ ಕೂಡ್ಲಿಗಿ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಅನುದಾನ ಒದಗಿ ಬರುತ್ತಿದೆ ಎಂದು ಕೂಡ್ಲಿಗಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಹೇಳಿದರು. ಅವರು ನಿನ್ನೆ ಕ್ಷೇತ್ರದ ವಿವಿಧ ಕಾಮಗಾರಿಗಳ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಕ್ಷೇತ್ರದಲ್ಲಿ ದಶಕ ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ಗ್ರಾಮೀಣ ಜನರ ಬೇಡಿಕೆಗಳನ್ನು ಈಡೇರಿಸುವ ಮೂಲಕ ಇತಿಹಾಸ ಸೃಷ್ಟಿಸಿದೆ ಎಂದರು. ನಾನು ನಿಮ್ಮೆಲ್ಲರ ಕೆಲಸ ಮಾಡುವ ನಿಟ್ಟಿನಲ್ಲಿ ಸಾಗುತ್ತಿದ್ದೇನೆ. ಜನರ ತೊಂದರೆಯನ್ನು ಗಮನಿಸಿ ಅತ್ಯ ಅಗತ್ಯಕ್ಕನುಗುಣವಾಗಿ ಕ್ಷೇತ್ರದ ಪ್ರತಿ ಗ್ರಾಮಗಳ ಊರು ಕೇರಿಗಳನ್ನು ಸುತ್ತುತ್ತಿದ್ದೇನೆ. ಜನಸಾಮಾನ್ಯರಿಗೆ ನಾನು ಪ್ರತಿದಿನ ಸಿಗುವುದರಿಂದ ನನ್ನ ಬಳಿ ಬಂದು ಸಮಸ್ಯೆಗಳನ್ನು ಹೇಳುತ್ತಿದ್ದಾರೆ. ಆದ್ಯತೆಯ ಮೇರೆಗೆ ಅವರಿಗೆ ಪರಿಹಾರ ಮಾಡಲು ಪ್ರಾಮಾಣಿಕವಾಗಿ ಯತ್ನಿಸುತ್ತಿದ್ದೇನೆಂದರು. ಇಪ್ಪತ್ತನೇ ವಾರ್ಡ್ ಗೋವಿಂದಗಿರಿ ತಾಂಡದಲ್ಲಿ ಸಹಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡ ನಿರ್ಮಾಣ, ಅರವದಿ ಗ್ರಾಮದಲ್ಲಿ ಶಾಲಾ ಕಟ್ಟಡ ನಿರ್ಮಾಣ, ದಿಬ್ಬದಹಳ್ಳಿ ನಾಗರಹುಣಸೆ ಗ್ರಾಮ, ಕುದುರೆ ಕುದುರೆಡವು ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಶಾಲಾ ಕಟ್ಟಡಗಳು ಸೇರಿದಂತೆ ಮಹರ್ಷಿ ವಾಲ್ಮೀಕಿ ಭವನವೂ ಸೇರಿದಂತೆ ಅತ್ಯಧಿಕ ವೆಚ್ಚದ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗ, ಜರ್ಮಲಿ, ಗುಡೇಕೋಟೆ, ಅಪ್ಪೇನಹಳ್ಳಿ ಗ್ರಾಮ ಪಂಚಾಯತ್ಗಳ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ವಿ ಜಿ ಋಷಭೇಂದ್ರ.
ಮಾಡೋಕ್ಕೆ ಮತ್ತೆ ಕರೆಕ್ಟಾಗಿ ಎಲ್ಲಿ ಬೇಕು ಏನು ಬೇಕಂತ ತಿಳ್ಕೊಂಡದೆಲ್ಲ ಪ್ಲಾನ್ ಮಾಡೋಕ್ಕೆ ನಿಜವಾಗ್ಲೂ ಸಮಯ ಆಗ್ತದೆ, ಆಯಿತಾ? ನೀನು ಇಲ್ಲಿ ತೋರಿಸಿದ್ರೆ ಇಲ್ಲಿ, ಅಲ್ಲಿ ತೋರಿಸಿದ್ರೆ ಅಲ್ಲಿ, ನಾನು ಎಲ್ಲಿಗೆ ಹೋಗ್ತೀನಿ ಅಲ್ಲಿ ಅಂತಲ್ಲ, ಕೂತ್ಕೊಂಡು ಇವೆಲ್ಲ ಚರ್ಚೆ ಮಾಡಿ ಮೂರು ತಿಂಗಳು ನಾಲ್ಕು ತಿಂಗಳಿಂದ ಮಾಡ್ತಾ ಇದ್ದೀವಿ ಇದು, ಅರ್ಥ ಆಯ್ತಾ? ಇನ್ನೂರ ಐವತ್ತೆಂಟು ಶಾಲೆ ಇರಬೇಕು, ಮುನ್ನೂರ ಎಪ್ಪತ್ತಾರು ಅಂಗನವಾಡಿಗಳಿದ್ದಾವೆ, ಅರ್ಥ ಆಯ್ತಾ? ನಾವು ನಿಜವಾಗ್ಲೂ ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ, ನಿಮ್ಮ ಗಮನಕ್ಕಿರಲಿ, ಅರ್ಥ ಆಯ್ತಾ? ಹಾಂ, ನಮ್ಗೇನು ಬೇರೆ ಕೆಲಸನೇ ಇಲ್ಲ, ಇದೇ ಕೆಲಸ ಇಪ್ಪತ್ನಾಲ್ಕು ಗಂಟೆ. ಬೆಳಗ್ಗೆ ರಾತ್ರಿ ಆದರೂ ಹತ್ತು ಗಂಟೆಗೆ ಫೋನ್ ಮಾಡ್ತೀನಿ, ಬೆಳಗ್ಗೆ ಆರು ಗಂಟೆಗೂ ಮಾಡ್ತೀನಿ. ಫೋನ್ ಮಾಡಲಿಲ್ಲ ಅಂದರೆ ವಾಟ್ಸಪ್ಪಲ್ಲಿ ನೂರು ಸರಿ ಮೆಸೇಜ್ ಕಳಿಸ್ತೀನಿ, ಈ ಊರಿಂದ ಏನಾಯಿತು, ಇಲ್ಲಿದೇನಾಯಿತು, ಇಲ್ಲಿದೇನಾಯಿತು ಅಂತ. ಶಿವಣ್ಣರು ನೂರು ಸರಿ ಹೇಳ್ಯಾರ ನಿಮ್ಮ ಶೌಚಾಲಯಕ್ಕೆ, ಅರ್ಥ ಆಯ್ತಾ? ಎಲ್ಲಿ ಮೇಡಮ್ ಎಲ್ಲಿ? ಹಾಂ ಹಾಂ ಅವ್ರು ಎಷ್ಟು ಸರಿ ಕೇಳಿದ್ದಾರೆ. ನಿಜವಾಗ್ಲೂ ಸಮಾಜಕ್ಕೆ ಒಂದು ಕಳಂಕ, ಅವಮಾನ, ಒಂದು ಹೆಣ್ಣುಮಕ್ಕಳಿಗೆ ಶೌಚಾಲಯ ಕಲ್ಪಿಸಲಿಲ್ಲ ಅಂತಂದ್ರೆ, ಅರ್ಥ ಆಯ್ತಾ? ನೀವು ಶಾಲೆ ಆಸ್ಪತ್ರೆ ಬಗ್ಗೆ ನೀವು ಕೇಳೋದೇ ಬೇಡ, ಎಲ್ಲದನ್ನೂ ಇವತ್ತು ಇಷ್ಟೊತ್ತವರೆಗೂ ಡಿ ಸಿ ಆಫೀಸಲ್ಲಿ ಅದನ್ನೇ ಚರ್ಚೆ ಮಾಡಿ ಬಂದಿದ್ದು, ಅರ್ಥ ಆಯ್ತಾ? ನಿಮ್ಮ ತಾಳ್ಮೆನ ಜಾಸ್ತಿ ಪರೀಕ್ಷೆ ಮಾಡಲ್ಲ, ಇವಕ್ಕೆಲ್ಲ ನೀಟಾಗಿ ಸರಿ ಕರೆಕ್ಟಾಗಿ ಪ್ಲಾನ್ ಮಾಡ್ಕೋಬೇಕಾಗ್ತದೆ. ಪ್ಲಾನ್ ಮಾಡ್ಕೊಂಡು ಆಮೇಲೆ ಎಕ್ಸಿಕ್ಯೂಟ್ ಮಾಡಬೇಕಾಗ್ತದೆ, ಅನುಷ್ಠಾನಗೊಳಿಸ್ಬೇಕಾಗ್ತದೆ. ಅದಕ್ಕೋಸ್ಕರ ಸೊ ಇನ್ನೂರ ಇಪ್ಪತ್ತು ಇನ್ನೂರ ಹತ್ತು ಹಳ್ಳಿ ಇದಾವೆ, ಆಯ್ತಾ? ಇನ್ನೂರ ಹತ್ತು ಹಳ್ಳಿಲಿ, ಅರ್ಥ ಆಯ್ತಾ? ನೀವು ಯೋಚ ಯೋಚನೆ ಮಾಡಿ, ಇವತ್ತು ಇನ್ನೂ ಹತ್ತು ಹಳ್ಳಿಗೆ ಹೋಗ್ಬೇಕು ನಾವು, ಅರ್ಥ ಆಯ್ತಾ? ಒಂದು ಇನ್ನೂರ ಇಪ್ಪತ್ತು ಹಳ್ಳಿಲಿ ನೀವೇ ಒಂದು ಸರಿ ಇಲ್ಲಿಗೆ ಬಂದು ಇನ್ನೊಂದು ಸರಿ ಬರೋಕ್ಕೆ ನಮಗೆ ಆರು ತಿಂಗಳು ಬೇಕಾಗ್ತದೆ. ಯಾಕಂದರೆ ಅಷ್ಟು ಕೆಲಸ ಇರ್ತದೆ. ವಾರಕ್ಕೆ ಎರಡು ದಿವಸ ಬೆಂಗಳೂರಿಗೆ ಹೋಗ್ಬೇಕಾಗ್ತದೆ, ಮೀಟಿಂಗ್ಗಳು ಇರ್ತವೆ, ಅಷ್ಟೇ. ಮದುವೆಗಳು ಬಿಡಂಗಿಲ್ಲ, ಜಾತ್ರೆಗಳು ಬಿಡಂಗಿಲ್ಲ, ನಾಮಕರಣ ಬಿಡಂಗಿಲ್ಲ, ಸತ್ತಾಗ ಬಿಡಂಗಿಲ್ಲ, ಹುಟ್ಟಿದಾಗ ಹೋಗ್ಬೇಕು. ಅರ್ಥ ಆಯ್ತಾ? ಇವೆಲ್ಲ ಮಾಡಿ ಸ್ವಲ್ಪ ಏನೋ ಒಂದು ಸ್ವಲ್ಪ ಟೈಮ್ ಸಿಕ್ಕರೆ ಮಲ್ಕೋ ಕೊಡ ಮಲ್ಕೋಬೇಕು. ಆದ್ರೆ ಊಟ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಅರ್ಥ ಆಯ್ತು? ಇವೆಷ್ಟೆಲ್ಲ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಅರ್ಥ ಆಯ್ತಾ? ಎಲ್ಲ ಗೋವಿಂದಗಿರಿ ಗೊಲ್ರಟ್ಟಿನ ಬಿಟ್ಟು ನಾವು ಬೇರೆ ಉದ್ಧಾರ ಮಾಡೋಕ್ಕಾಗ್ತದ? ಅರ್ಥ ಆಯ್ತಾ? ನೀವೆಲ್ಲ ನಮ್ಗೆ ಇಷ್ಟು ಸಹಕಾರ ಕೊಟ್ಟಿರಿ, ನಿಮ್ಮನ್ನು ಬಿಟ್ಟು ಏನೂ ಮಾತಾಡೋದಿಲ್ಲ. ಈಗ ಎಲ್ಲರ ಫೋನ್ ನಂಬರ್ಗಳಿಲ್ಲ, ಚಿತ್ತಣ್ಣ ನಂಬರ್ ಐತೆ, ರಾಘು ನಂಬರ್ ಐತೆ, ಆಯ್ತಾ? ನಮ್ಮ ಪ ಕೌನ್ಸಿಲರ್ಸ್ ನಂಬರ್ ಇದ್ದಾವೆ, ಆಯ್ತಾ? ಅಲ್ಲಿ ಅಧ್ಯಕ್ಷರು ಎಷ್ಟು ಜವಾಬ್ದಾರಿ ತಗೊಂಡಿದ್ದಾರೆ ನಿಮಗೋಸ್ಕರ, ದಿನ ದಿನ ಗೋಳಾಡ್ತಿರ್ತಾರೆ. ಅರ್ಥ ಆಯ್ತಾ? ಅಲ್ಲಿಗೆ ಬರ್ರಿ, ಇಲ್ಲಿಗೆ ಬರ್ರಿ ಅಂತ ಎಲ್ಲ ಕಡೆ ನಾವು ತಿರುಗ್ತಾ ಇರ್ತೀವಿ. ಅರ್ಥ ಆಯ್ತಾ? ನೀವು ಸಾಮಾನ್ಯ ಜನರು ಇಲ್ಲಿ ಬಂದಾಗ ಕೇಳೋದು ನಮ್ಗೆ ನಿಜವಾಗ್ಲೂ ಖುಷಿ, ನಮ್ಗೆ ಯಾವ ಬೇಜಾರಿಲ್ಲ. ಅರ್ಥ ಆಯ್ತಾ? ಇದ್ರದ್ದು ಅದಕ್ಕೋಸ್ಕರ
ತಡಿ ಇರೋಣ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಸ್ಕ್ಯಾ.
ರೋಡ್ಗಳು ಆಗಿಲ್ಲ ಬಿಡ್ರಿ ನಮ್ಗೆ ಊರಾಗ.
ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ, ಎಲ್ಲ ಟೆಂಡರ್ ಹೋಗಿದಾವೆ.
ರೋಡ್ಗಳಲ್ಲಿ ರಾತ್ರಿ ಎಲ್ಲ ಕರೆಂಟ್ ಇರಲ್ಲ ಒಂದು ಟೈಮ್ನಲ್ಲಿ.
ಕರೆಂಟ್ ಇರೋದಲ್ಲ, ಒಂದೊಂದು ದಿನ ಸೊಳ್ಳೆ ಕಡ್ಸಿ ಮಕ್ಕಂಡಿಲ್ಲ ನಾವು.
ಇವು ಏನಂದ್ರೆ ನಾಲ್ಕು ಐದೈದು ಕಡೆ ಹೋಗ್ತವೆ.
ಹಾಂ,
ತಡಿ, ಅದನ್ನೇ
ಗುಲ್ಬರ್ಗಕ್ಕೆ
ಸ್ವಾಮಿ, ಈಗ ನಿಮಗೆ
ಮಾತಾಡ್ತಿದ್ದಾರೆ.
ಹೋಗ್ಬೇಕು, ಕೂಡ್ಲಿಗಿಂದ ಹೊಸಪೇಟೆಗೆ ಹೋಗ್ಬೇಕು
ನೀವ್ ಹೇಳ್ತೀರಿ.
ಚಾಲೆದು ಇರಲ್ಲ ಕರೆಂಟ್ಗಳು, ರಾತ್ರಿ ಎಲ್ಲ ಕರೆಂಟ್ ಇರಲ್ಲ.
ಡಿ ಸಿ ಹತ್ರ, ಆಮೇಲೆ ಗುಲ್ಬರ್ಗಕ್ಕೆ ಹೋಗ್ಬೇಕು, ಅಲ್ಲಿ ಕಮಿಷನರ್ ಇರ್ತಾರೆ, ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಹೋಗಿ ಸೆಕ್ರೆಟರಿಗೆ ಹೋಗಿ ಅದೇ ದಾರಿಲಿ ವಾಪಸ್ ಬರ್ಬೇಕು.
ಸ್ವಲ್ಪ ಗಾಳಿ ಬಂದ್ರೆ ತೆಗಿಯೋದು, ಮಳೆ ಬಂದರೆ ಒಂದು ಸ್ವಲ್ಪ ತೆಗಿಯೋದು, ಮತ್ತು ಇವಾಗ ಕರೆಂಟ್ ಹೋಗಿ ಮತ್ತೆ ಎಂಟು ಒಂಬತ್ತು ಗಂಟೆಗೆ ಹಾಕ್ತಾರೆ ಕರೆಂಟ್ಗಳು.
ಇವೆಲ್ಲ ಮಾಡೋಕ್ಕೆ ನಾಲ್ಕರಿಂದ ಆರು ತಿಂಗಳಾಗ್ತದೆ. ಇದು ಅವರೆಲ್ಲ ಕ್ವೈರಿ ಕ್ವಶನ್ ಹಾಕ್ತಾರೆ, ಇದೇನಕ್ಕೆ ಹಿಂಗೆ, ಇದೇನಕ್ಕೆ ಹಿಂಗೆ, ಇದ್ರಲ್ಲಿ ಅಂತೆಲ್ಲ. ಅದೆಲ್ಲ ಕರೆಕ್ಟಾಗಿ ಫಿಟ್ ಮಾಡೋಕ್ಕೆ ಇವೆಲ್ಲ ಇದೆಲ್ಲ ಮಾಡೋದಿಷ್ಟೇ. ನಂಬಿಕೆ ಕೊರತೆಯಿಂದ ಇದೆಲ್ಲ ಸಮಸ್ಯೆ ಆಗ್ತದೆ. ಅರ್ಥ ಆಯ್ತಾ? ನೀನು ನಿಜ ಹೇಳಿ, ನಾನು ನಿಜ ಹೇಳಿ, ಎಲ್ಲ.